ಬೀಟ್ರೂಟ್ ದೋಸೆ ಮಾಡೋದು ಹೇಳ್ತೀನಿ ನೋಡಿರಿ. ಈಗ ಹಿಂಗೆ ಎಣ್ಣೆ ಹಚ್ಬೇಕ್ರಿ ಇಂಥದ್ದು ಉಳ್ಳಾಗಡ್ಡಿಲಿ. ಆಮೇಲೆ ಏನು ಮಾಡ್ಬೇಕು, ಹಿಟ್ಟು ಹಾಕ್ಬೇಕು ಹಿಂಗೆ ದಾಸಿನ. ಈಗ ಹಿಂಗೆ ಹಾಕಿ ಹಿಂಗೆ ತಿರುಗ್ಬೇಕು ನೋಡಿರಿ. ಈಗ ಹಿಂಗೆ ಜೋರು ಮಾಡ್ಬೇಕು. ಈಗ ಈಗ ಈ ದಂಡಿಗೆಲ್ಲ ಎಣ್ಣೆ ಹಾಕ್ಬೇಕು ನೋಡ್ರಿ. ಈಗ ಎಣ್ಣೆ ಹಾಕ್ಬೇಕು ರೀ. ಈಗ ಹಿಂಗೆ ಹೊಳಸಿ ಹಾಕ್ಬೇಕು ರೀ ಹಿಂಗೆ ದಂಡಿ ಎಲ್ಲ ಎಬ್ಬಿ. ಈಗ ಇಷ್ಟು ಹೊಳಸಿ ಹಾಕ್ಬಿಡುದು ನೋಡ್ರಿ, ಬೀಟ್ರೂಟ್ ದೋಸೆ ತಯಾರಾಗತ್ತೆ ನೋಡ್ರಿ. ಇದು ಹೆಂಗೆ ಕಲ್ಸೋದು, ಯಾವ ಹಿಟ್ಟು ಹಾಕೋದು ಅಂತ ಯೂಟ್ಯೂಬ್ನ್ಯಾಗ ಹಾಕಿರ್ತೀನಿ ನೋಡ್ರಿ ನನ್ನ ಚಾನಲ್ನ್ಯಾಗ, ಅಲ್ಲಿ ನೋಡ್ರಿ. ಈಗ ತಯಾರಾತು ನೋಡ್ರಿ ಬೀಟ್ರೂಟ್ ದೋಸೆ. ಈಗ ಈಗ ನೋಡ್ರಿ, ಇದ್ರೊಳಗೆ ನೀವು ಕೊಬ್ಬರಿ ಚಟ್ನಿ ಮಾಡ್ಕೊಂಡು ಉಣ್ಬೋದು ರೀ, ಮಸ್ತ್ ಆಗತ್ತೆ. ಹಂಗೆ ಉಂಡ್ರು ನಡಿತೈತೆ ರೀ. ಇದ್ರೊಳಗೆ ಎಲ್ಲ ಹಾಕಿ ಮಾಡೀನಿ ರೀ.